GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ದಿವಾಲಿಯಲ್ಲಿ ಅವರ ಹಬ್ಬ ತಕ್ಕಂತೆ ಅವರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲೇ ಇರ್ತಾವ. ಬಟ್ ಆ ಕಾರ್ಯಕ್ರಮವನ್ನ ಬೇರೆ ಧರ್ಮಕ್ಕೆ, ಬೇರೆ ಅನ್ಯ ಧರ್ಮಗಳಿಗೆ ತೊಂದರೆ ಆಗದ ರೀತಿಯಿಂದ ಮಾಡ್ಕೊಂಡ್ರೆ ನಮಗೂ ಚಲೋ, ನಿಮಗೂ ಚಲೋ. ನಾಳೆ ಏನೋ ಒಂದಾಗಿ ನಾವು ತಾತಂದ್ರ ಒಂದ್ ದಿನ ಮಾಡುವಂತ ಕೆಲಸ ಒಂದ್ ತಿಂಗಳ ಗಂಟೆ ನಾವು ಮಾಡ್ಬೇಕಾಗ್ತದೆ. ಸೊ ನಾಳೆ ಯಾರಾದ್ರೂ ಒಳ್ಳೆಯ ವ್ಯಕ್ತಿ ಇದ್ರು ಕೂಡ ಅವಾಗ ಕೆಟ್ಟ ಬರ್ತಾನೆ. ಈಗ ಇಸ್ಪೆಟ್ ಆಡುವಂತ ಸ್ವಲ್ಪ ನೋಡ್ತೀವಿ ನಾವು. ಇಸ್ಪೆಟ್ ಆಡುವಾಗ ಇಸ್ಪೆಟ್ ಆಡೋನು ಆರೋಪಿ, ನೋಡೋನು ಆರೋಪಿ, ಹೌದಾ? ಈ ಹೊಸ ಕಾನೂನು ಕೂಡ ನಾಳೆ ಭಾರತದ ನ್ಯಾಯ ಸಂಹಿತೆ ಬರ್ತಾ ಇದೆ. ಅದು IPC ಹೋಗುತ್ತೆ, ಈಗ IPC ಹೋಗ್ತಾ ಇದೆ, CrPC ಹೋಗ್ತಾ ಇದೆ. ನಾಳೆ ಜುಲೈ 1ನೇ ತಾರೀಕಿಂದ ಹೊಸ ಕಾನೂನುಗಳು ಈವನ್ 302, 307 ಎಲ್ಲ ಹೋಗ್ತಾವ ಈಗ ಅವು. ಇಷ್ಟು ತಿಳ್ಕೊಳಕ ಇಷ್ಟು ದಿನ ಆಯ್ತು ನಮಗೀಗ. ಅದು ಹೊಸ ಕಾನೂನು ಬಂದಾಗ ಆ ಸೆಕ್ಷನ್ಗಳು ಚೇಂಜ್ ಆಕಾವ ಈಗ. ಅದನ್ನ ನೀವು ತಿಳ್ಕೊಬೇಕಾದ್ರೆ ನಿಮ್ಗೆ ಎಷ್ಟು ಕಷ್ಟ ಅನ್ನೋ ನಮಗೂ ಅಷ್ಟು ಕಷ್ಟ ಇದೆ ಈಗ. ಈಗ ಯಾವುದೊಂದು 307 ಅಂದ್ರೆ ಏನಂತ ಹಾಫ್ ಮರ್ಡರ್ ಅಂತ್ರಿ, ಅವೆಲ್ಲ ಸೆಕ್ಷನ್ ಹೋಗ್ತಾವ ಈಗ. 302 ಅಂದ್ರೆ ಮರ್ಡರ್, ಅವೆಲ್ಲ ಸೆಕ್ಷನ್ಗಳು ಚೇಂಜ್ ಆಗಿ ಬೇರೆ ಬೇರೆ ಸೆಕ್ಷನ್ ಬರ್ತಾವ. ನಿಮ್ದು ನಮ್ದು ಕಾಂಪ್ಲೆಕ್ಸ್ ಸ್ಟಾರ್ಟ್ ಆಗಿದ್ದ ಮೇಲೆ ವಕೀಲರು ಗುದ್ದಾಡಬೇಕು, ಜಡ್ಜ್ಗಳು ಗುದ್ದಾಡಬೇಕು, ನಾವುಗಳು ಗುದ್ದಾಡಬೇಕು. ಹಂಗೆ ಸೆಕ್ಷನ್ಗಳು ಚೇಂಜ್ ಆಕಾವು. ಇವೆಲ್ಲ ಕೆಲವೊಂದು ಪ್ರೊಸೆಷನ್ ಅವು ಇವು ಎಲ್ಲ ಕೆಲವೊಂದು ಇವೆಲ್ಲ ಅದಾವಲ್ಲ, ಅವು ಕೂಡ ಅದರಲ್ಲಿ ಮತ್ತೆ ಹೊಸ ಹೊಸ ಸೆಕ್ಷನ್ಗಳನ್ನ ಆ್ಯಡ್ ಮಾಡಿದ್ದಾರೆ. ನೀವೆಲ್ಲ ನೋಡಿರ್ಬೇಕು, ಲಾಸ್ಟ್ ಟೈಮ್ ಎಲ್ಲ ಕೆಲವೊಂದು ಲಾರಿಗಳು ಪ್ರತಿಭಟನೆ ಮಾಡಿದ್ರು, ಆ ಸೆಕ್ಷನ್ ತರಬೇಡ ಅಂತೇಳಿ ಅವೆಲ್ಲ ನಡೀತಾ ಇದೆ. ಸೊ ಆದಾಗ ಒಟ್ಟು ಕಾನೂನನ್ನ ಒಂದು ಸ್ಟೆಬಿಲೈಸ್ ಮಾಡಿ ಅದೊಂದು ಶಕ್ತಿ ನೀಡಿ ಯಾರು ಸಮಾಜ ಘಾತಕರು ಯಾರಿದ್ದಾರೆ ಅವರನ್ನ ಹತ್ತಿಕ್ಕುವಂತ ಕೆಲಸವನ್ನ ಈಗಾಗಲೇ ಸೆಂಟ್ರಲ್ ಗೌರ್ಮೆಂಟ್ ನಡೀತಾ ಇದೆ. ಅದಕ್ಕೆ ಇಂಪ್ಲಿಮೆಂಟ್ ಆಗತ್ತೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಪೊಲೀಸ್ ಇಲಾಖೆ ನಿಮಗೋಸ್ಕರ ಇದೀವಿ. ಯಾರು ಕೂಡ ನಮ್ಮ ಇಲಾಖೆ ಅವ್ರ ಒಂದು ಮಾತು ಹೇಳ್ತಾರಪ್ಪ ಅಂದ್ರೆ ಸರ್ ದಯವಿಟ್ಟು ನಮ್ಮ ಮಾತನ್ನು ಕೇಳ್ರಿ. ನಿಮ್ಮ ನೆಗೆಟಿವ್ ಆಗಿ ನಾವು ಹೇಳಂಗಿಲ್ಲ. ನೀವು ಜಗಳ ಮಾಡಬೇಡ್ರಿ, ಸಿಗರೇಟ್ ಸೇದ್ಬೇಡ್ರಿ, ಅವನವನು ಟ್ರಾಫಿಕ್ ಅವೇರ್ನೆಸ್ ನೀವು ಮುಡ್ಸ್ಕೋರಿ, ಬಡ್ದಾಡಬೇಡ್ರಿ, ಗಂಡ ಹೆಂಡತಿ ಜಗಳ ಮಾಡಬೇಡ್ರಿ. ಹೇಳಿದ ತಪ್ಪು ಅಂತಂದ್ರೆ ಮತ್ತೆ ಪೊಲೀಸ್ ಇಲಾಖೆ ಯಾಕೆ ಇರಬೇಕು? ಮಾಸ್ತರ್ಗಳು, ಟೀಚರ್ಗಳು ಬಿಟ್ರು, ತಂದೆ ತಾಯಿಗಳು ಬಿಟ್ರು, ಎಲ್ಲಾರು ಹೊಡೆದ್ರು ಬಿಟ್ಬಿಟ್ರ ಮತ್ತೆ ಬೇರೆ ಯಾರು ಮಾಡ್ಬೇಕು ನಿಮ್ಮನ್ನ? ನಿಮ್ಮನ್ನ ನೀವಲ್ಲ, ತಪ್ಪು ಮಾಡೋರು ತಿದ್ದವ್ರು ಯಾರು? ಹೊಡಿದ್ ಬಡಿದಲ್ಲ, ಅಟ್ಲೀಸ್ಟ್ ಕಾನೂನು ಚೌಕಟ್ಟಾಗ ನಾವು ಅವ್ರಿಗೆ ಸರಿ ತರ ತರಿಸೋದು ಕೆಲಸ ಮಾಡ್ಬೇಕಲ್ಲ. ಸೊ ದಯವಿಟ್ಟು ಮಾಡ್ರಿ. ಕಾನೂನು ಎಲ್ಲರೂ ನಿಮ್ಗೆ ಎಷ್ಟು ಅನುಕೂಲ ಮಾಡಿಕೊಟ್ಟಿದೀವೋ ಅಷ್ಟೇ ಎಲ್ಲರಿಗೂ ಕೂಡ ಇದೆ. ಸೊ ನಮಗಷ್ಟೇ ಕಾನೂನಲ್ಲ, ನಾವಷ್ಟೇ ಪಾಲನೆ ಮಾಡೋರಲ್ಲ. ಇಲ್ಲೇ ಆರಾಮಾಗಿ ವಿತೌಟ್ ಹೆಲ್ಮೆಟ್ ಹಾಕೊಂಡು ತಿರುಗಾಡ್ತೀರಿ. ಅದೇ ಬೈಕ್ ಬೆಂಗಳೂರಲ್ಲಿ ಕೊಟ್ಟರೆ ಬೆಂಗಳೂರು ಹೆಲ್ಮೆಟ್ ಹಾಕೋತೀರಿ ನೋಡ್ರಿ ನೀವು. ಅದೇ ಒಬ್ಬ ಹಳ್ಳಿಯವ ಬಂದು ಹಾಸ್ಪಿಟಲ್ ಅದು ಹೆಲ್ಮೆಟ್ ಹಾಕೋತಾರೆ, ಅದು ಬೊಮ್ಮನೆ ಹಾಕೊಳ್ಳಂಗಿಲ್ಲ. ಸೊ ಈ ರೀತಿ ಮಾಡಬೇಡ. ನಮ್ಮೂರು ನಮ್ಮೂರು ಅಂತಲ್ಲ, ನಮ್ಮೂರು ನಾವು ಚೆನ್ನಾಗಿರ್ಬೇಕಂದ್ರೆ ನಾವು ಕಾನೂನು ಪಾಲನೆ ಮಾಡ್ಬೇಕು. ಎಲ್ಲಿ ಕಾನೂನು ಸರಿ ಇರ್ತದ, ಅಲ್ಲಿ ಲ್ಯಾಂಡ್ ಆರ್ಡರ್ ಎಲ್ಲಿ ಸರಿ ಇರ್ತದ, ಆ ಒಂದು ಊರು, ಆ ಒಂದು ಗ್ರಾಮ, ಆ ಒಂದು ದೇಶ, ಆ ರಾಜ್ಯ ಅದು ನಂಬರ್ 1 ಆಗಿರ್ತದ, ನಿಮ್ಗೆ ಗೊತ್ತಿರಲಿ. ಸೊ ಕರ್ನಾಟಕ ಪೊಲೀಸಿಂಗ್ ಇವತ್ತಾದ್ರೆ ನಿಮ್ಗೆ ಗೊತ್ತಿರಬೇಕು. ನಾಳೆ DG and IGP Delhi meeting ಅಲ್ಲಿ ಹೋದ್ರೆ ಎಲ್ಲರೂ ಕೂಡ ಹಿಂಗೆ ತಿರುಗಿ ನೋಡ್ತಾರೆ ಅವರಿಗೆ, because Karnataka policing ಅಷ್ಟು ಚೆನ್ನಾಗಿದೆ ಅಲ್ಲ, ನಮಗೆ ಅಂತ ಹೇಳಿ. ಬೇರೆ UP Bihar policing ಬೇರೆ, ನಮ್ಮ ಕರ್ನಾಟಕ ಪೊಲೀಸಿಂಗ್ ಬೇರೆ. ಎಲ್ಲದರಲ್ಲಿ ಕೂಡ ಒಂದು ಲೆವೆಲ್ ಅಲ್ಲಿ ನಾವು ಇದೀವಿ. ಪೊಲೀಸ್ ಇಲಾಖೆ ನೀವೆಲ್ಲರೂ ಗೌರವ ಕೊಟ್ಟಿದ್ದಕ್ಕೆ ಪೊಲೀಸ್ ಇಲಾಖೆ ಆ ಮಟ್ಟಕ್ಕೆ ಬೆಳೆದಿದೆ. ದಯವಿಟ್ಟು ನಾಳೆ ನಡೆಯುವಂತ ಒಂದು ಹೋಳಿ ಹಬ್ಬವನ್ನ ನಾವು ನೀವು ಕೂಡ ವಿಜೃಂಭಣೆಯಿಂದ ಅತಿ ಅಚ್ಚುಕಟ್ಟಾಗಿ ಶಾಂತ ರೀತಿಯಿಂದ ನಾವೆಲ್ಲರೂ ಕೂಡ ಮಾಡ್ಕೊಂಡು ಹೋಗೋಣ. ನಮ್ಮ ಪೊಲೀಸ್ ಇಲಾಖೆ PSI ಅವರು ಇರ್ತಾರೆ, ನಮ್ಮ ಕ್ರೈಮ್ PSI ಕೂಡ ಇರ್ತಾರೆ. ಅವ್ರು ಹೊಸದಾಗಿ ಬಂದವರು ಮನಪ್ಪ ಅಂತ ಹೇಳಿ, ಇವ್ರು ನಮ್ಮ ಬಸವರಾಜ್ ಅಂತ ಹೇಳಿ ನಿಮ್ಮೆಲ್ಲ ಗೊತ್ತಿರಬಹುದು. ಈಗಾಗಲೇ ನಾವೆಲ್ಲೆಲ್ಲಿ ಟೈಟ್ ಮಾಡಿದ್ರ ಬಗ್ಗೆ ನೀವೆಲ್ಲ ಗೊತ್ತಾಗಿದೆ. ಯಾರು ಹೊರಗಡೆ ಹುಡುಕರಲ್ಲಿ ಸಿಗಲ್ಲ ನಿಮ್ಗೆ. ಮತ್ತೆ ಈಗಾಗಲೇ ಟ್ರಾಫಿಕ್ ಕೂಡ ಕ್ಲಿಯರ್ ಆಗ್ತಾ ಇದೆ. ನಿಮ್ದೆಲ್ಲ ಸಮಸ್ಯೆ ಅದೇ ಇತ್ತು, ಆ ಸಮಸ್ಯೆಯನ್ನು ಪಕ್ಕ ಫೈಂಡ್ ಔಟ್ ಮಾಡಿವಿ, ಅದನ್ನ ಮಾಡ್ತಾ ಇದೀವಿ ನಾವು. ನಾವು ಸುಮ್ಮನೆ ಇದೀವಿ ಅಂತಲ್ಲ, ನಾವು ಮಾಡ್ತಾನೆ ಇದೀವಿ. ಸೊ ನಿಮಗೂ ಕೂಡ ಅದು ಗಮನಕ್ಕೆ ಬಂದಿರಬಹುದು. ಸಹಕಾರ ಕೊಡ್ರಿ. ಯಾರೋ ಇನ್ಸ್ಪೆಕ್ಟರ್ ಆರ್ಡರ್ನ, OC ಆರ್ಡರ್ನ, ಅವ್ರನ್ನ ಇವ್ರನ್ನ ಕೂಡ ಅದು ಯಾರು ಕೂಡ ನೀವು ಹೇಳಿಲ್ಲ. ಅದು ಮುಂದಿನ ದಿನಗಳಲ್ಲಿ ಕೂಡ ಹೇಳುವಂತ ಅವಶ್ಯಕತೆ ಬೇಡ. ನಮಗೆ ಕೋಆಪರೇಷನ್ ಕೊಟ್ಟರೆ ನಾವು ಕೂಡ ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳ್ತೇವೆ. ನಿಮಗೂ ಕೂಡ ಹೋಳಿ ಹಬ್ಬದ ಶುಭಾಶಯಗಳು ಹಾಗೂ ಕಾಮದಹನ ಮತ್ತು ಬಣ್ಣದ ಉಕಳೆಯ ಶುಭಾಶಯ ಹೇಳ್ತಾ ನಾನು ಇಲ್ಲಿ ಮಾತಿಗೆ ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕನ್ನಡ. Thank you.
ನಿಮಗೆಲ್ಲ ತಿಳಿದಿರುವಂತೆ ಕೋಡ್ ಆಫ್ ಕಂಡಕ್ಟ್ ಜಾರಿ ಇದೆ, 16ನೇ ತಾರೀಕಿಂದ ಜಾರಿ ಇದೆ. ದಯವಿಟ್ಟು ಕೋಡ್ ಆಫ್ ಕಂಡಕ್ಟ್ ನಿಯಮಗಳನ್ನು ಎಲ್ಲರೂ ಪಾಲನೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳಕ್ಕೆ ಏನು ಮಾಡೋದು, ಯಾಕಂದ್ರೆ ನಾವೆಲ್ಲ ಕೆಲಸ ಮಾಡ್ತಾ ಇರೋದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕಡೆಯಿಂದ ಕೆಲಸ ಮಾಡ್ತಾ ಇದ್ವಿ. ಯಾವುದು ಇನ್ನೊಂದು ಮತ್ತೊಂದು ಯಾವುದು ಇರಂಗಿಲ್ಲ. ಅವ್ರು ಏನು ಡೈರೆಕ್ಷನ್ ಕೊಡ್ತಾರೋ ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತಿರ್ತೀವಿ. ನಾವಾಯ್ತು ಅಥವಾ ತಹಶೀಲ್ದಾರ್ ಆಯಿತು ಅಥವಾ AC ಆಯಿತು, ಎಲ್ಲ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿ ಕೂಡ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕಡೆಯಿಂದ ಕೆಲಸ ಮಾಡ್ತಿರ್ತೀವಿ. ಮತ್ತು FST SST team ಅಂತ ಜಾರಿ ಆಗಿದಾವ. ಯಾಕಂದ್ರೆ ಅವ್ರು ಏನಾದ್ರು ಏನು ಎಲೆಕ್ಷನ್ ರೂಲ್ಸ್ ಏನಾದ್ರು ವೈಲೇಷನ್ ಆಯಿತು ಅಂತಂದ್ರೆ ಅವ್ರು ಬಂದು ಕೇಸ್ ಕೊಟ್ಟರೆ ನಾವು ತಗೊಳ್ಳೋವಂತ ಹೇಳಕ್ ಬರೋದೇ ಇಲ್ಲ. ಅರ್ಥ ಆಯ್ತಲ್ಲ? ಅಷ್ಟು ಟೈಟ್ ಇದಾವ. ಅವನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೊಂಡು ಹೋಳಿ ಹಬ್ಬ ಆಚರಣೆ ಮಾಡ್ರಿ. ಅದಕ್ಕೇನು ಸಹಕಾರ ಬೇಕು ಡೆಫಿನೆಟ್ ನಾವು ಪೊಲೀಸ್ ಇಲಾಖೆಯಿಂದ ನಿಮ್ಗೆ ಕೊಡ್ತೀವಿ ಅಂತ ಹೇಳ್ತಾ ಎಲ್ಲರೂ ಕೂಡ ಚೆನ್ನಾಗಿ ಹಬ್ಬ ಆಚರಣೆ ಮಾಡ್ರಿ. ಹಿಂದಕ್ಕೆಲ್ಲ ಏನು ಕೆಟ್ಟ ಘಟನೆಗಳಿದ್ವು ಅವೆಲ್ಲ ಮಾತಾಡೋದು ಕೂಡ ಬೇಡ. ಇನ್ಮೇಲಿಂದ ಕರೆಕ್ಟಾಗಿ ಚೆಂದಾಗಿ ಹೋಗಿ ಒಂದೇ ಹಗರಿಬೊಮ್ಮನಹಳ್ಳಿಯನ್ನು ಮಾದರಿಯಾಗಿ ಏನು ನೋಡಪ್ಪ ಇಷ್ಟು ಚೆಂದಾಗಿ ಆಚರಣೆ ಮಾಡಿದ್ರೆ ಅನ್ನೋದೊಂದು ಹೆಸರು ಬರಲಿ ಅಂತ ಹೇಳ್ತಾ,
ಹೋಳಿ ಹಬ್ಬದ ಯಾವತ್ತಾಗಿ ಹೋಳಿ ಹಬ್ಬದಲ್ಲಿ ಏನಾಗಿಲ್ಲ ಬಿಡ್ರಿ.
ಅಲ್ಲ ಏನೇ ಸರಿನಾ, ಎಲ್ಲ ಚೆನ್ನಾಗಿ ಕೆಲಸ ಮಾಡ್ರಿ ಅಂತ ಹೇಳ್ತಾ ನಮ್ಮ ಸಹಕಾರ ಕೂಡ ಇರ್ತೈತಿ. ನೀವು ಇನ್ನೊಂದ್ಸಲ ಹೇಳ್ತಾ ಎಲೆಕ್ಷನ್ ಕಮಿಷನ್ ಏನಿದೆ ಒಂದು ಗೈಡ್ಲೈನ್ಸ್ ಏನಿದೆ ಅದ್ರ ಪ್ರಕಾರ ನೀವೆಲ್ಲ ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಪೀಸ್ ಕಮಿಟಿ ಮೀಟಿಂಗ್ ಎಲ್ಲರೂ ಕೂಡ ಬಂದಿದ್ರಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡು ಮಾನ್ಯ CP ಸಾಹೇಬರು ಕೂಡ ಮಾತಾಡಿದ್ದಾರೆ. ಅವರು ಕೂಡ ನಮ್ಮ ಠಾಣಾ ವತಿಯಿಂದ ಹಾರ್ದಿಕವಾಗಿ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಎಲ್ಲ ಮುಖಂಡರು ಕೂಡ ಈ ಒಂದು ಶಾಂತಿ ಸಭೆ ಬಂದಿದ್ರಿ. ನಿಮ್ಮೆಲ್ಲರಿಗೂ ಕೂಡ ಒಂದು ನಮ್ಮ ಠಾಣಾ ವತಿಯಿಂದ ಮತ್ತು ವೃತ್ತದ ವತಿಯಿಂದ ವಂದನೆ.
ಈ ವರ್ಷ ನಮ್ಮ ಹಗರಿಬೊಮ್ಮನಹಳ್ಳಿ ಪಟ್ಟಣದ ಎಲ್ಲರಿಗೂ ಜನತೆಗೆ ಹೋಳಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಏನೋ ನಾವು ಇದೇ ತಿಂಗಳು 24ರಂದು ಮಧ್ಯರಾತ್ರಿ 12 ಗಂಟೆಗೆ ಕಾಮದಹನ ಆಗುತ್ತೆ ತೇರ್ಬೀದಿಯಲ್ಲಿ. ಬೆಳಗ್ಗೆ ಕೂಲಿಂಗ್ ಸರ್ಕಲ್ ಕಲರ್ಸ್ ಕಾರಂಜಿ ಗ್ರೂಪ್ ವತಿಯಿಂದ ಬಹಳ ಅದ್ಭುತವಾಗಿ ಜಿಲ್ಲೆಯಲ್ಲೆಲ್ಲ ಎಲ್ಲಿ ನಡೀತಕ್ಕಂಥ ಒಂದು ಕಲರ್ಸ್ ಕಾರಂಜಿ ಗ್ರೂಪು. ಯಾಕಂದ್ರೆ ಇದು ಒಂದು ಸೌಹಾರ್ದಯುತವಾಗಿ ಬಾಂಧವ್ಯದಿಂದ ಹೋಗಿರ್ತಕ್ಕಂಥ ಒಂದು ಗ್ರೂಪ್ ಮಾಡ್ಕೊಂಡಿದ್ವಿ, ಕಲರ್ಸ್ ಕಾರಂಜಿ ಗ್ರೂಪ್ ಅಂತ. ಎಲ್ಲ ಯುವಕರು, ಪಟ್ಟಣದ ಎಲ್ಲ ಯುವಕರನ್ನ ಒಳಗೊಂಡು ಇದು 6ನೇ ವರ್ಷದ ಕಾರ್ಯಕ್ರಮ. ಇದು 6 ವರ್ಷಗಳಿಗೆ ಯಶಸ್ವಿಯಾಗಿ ನಡೆಸಿಕೊಟ್ಟಿದೆ.
ಯುವಕರು, ಯುವತಿಯರು ಕಲರ್ಸ್ ವಿತ್ ಕಾರಂಜಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲಿ ಯಾವುದೇ ಥರದ ಯಾವುದೇ ಘಟನೆಗಳು ನಡೆಯದಂಗೆ ಒಂದೇ ಒಂದೇ ಜಾಗದಲ್ಲಿ ಕೂಡಿ ಆ ಕಲರ್ಸ್ ವಿತ್ ಕಾರಂಜಿಯಲ್ಲಿ ಅದನ್ನು ಎಂಜಾಯ್ ಮಾಡುವಂಥ ಮೂಮೆಂಟ್ ಆಯೋಜಕರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಸಂದೀಪ್, ಈ ವರ್ಷ ಹೋಳಿ ಉತ್ಸವ ಬರ್ತಾ ಇದೆ, ಮತ್ತೆ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಿ, ಏನ್ ಕತೆ?
ಹಾಂ ಸರ್, ನಮಸ್ತೆ. ಹೌದು ಸರ್, ಪ್ರತಿ ವರ್ಷದಂತೆ ಸತತ 6ನೇ ವರ್ಷದಿಂದ ನಾವು ಯಾವ ರೀತಿ ಮಾಡ್ಕೊಂತ ಬಂದಿದ್ದೀವಿ.
ಹ್ಮ್
24ನೇ ತಾರೀಕು ರಾತ್ರಿ ತೇರ್ಬೀದಿಯಲ್ಲಿ ಕಾಮನ ವಿಧಾನವಾಗುತ್ತೆ.
ಹ್ಮ್ ಹ್ಮ್ ಹ್ಮ್
25ನೇ ತಾರೀಕು ಮಾರ್ನಿಂಗ್ 8:30ರಿಂದ ಮಧ್ಯಾಹ್ನ 1 ಗಂಟೆ ಮಟ್ಟ ಕಲರ್ಸ್ ವಿತ್ ಕಾರಂಜಿ ಗ್ರೂಪ್ ಕಡೆಯಿಂದ ನಾವು DJ with colours with Karanji arrangement ಮಾಡ್ತಿದ್ದೀವಿ.
ಹ್ಮ್ ಹ್ಮ್
ಅಲ್ಲಿ ಎಲ್ಲ ಯುವಕರು, ಎಲ್ಲ ಮಹಿಳೆಯರು ಎಲ್ಲರೂ ಬಂದು ಅಲ್ಲಿ ಬಂದು ತುಂಬಾ ಖುಷಿಯಿಂದ ಆಚರಣೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಥಾ ರೀತಿ ಈ ಎಲ್ಲಾ ವರ್ಷದಂತೆ ಈ ವರ್ಷನೂ ಆಚರಣೆ ಆಗ್ಬೇಕು ಅಂತ ನಾವು ಇಷ್ಟಪಡ್ತೇವೆ.
ಹ್ಮ್
ಕೋಡ್ ಆಫ್ ಕಂಡಕ್ಟ್ ಇದೆ. ಆಟ ಆಡಕ್ ಬರೋ ಪ್ರತಿಯೊಬ್ಬರು ಸ್ವಲ್ಪ ಈಗಿನ ಎಲೆಕ್ಷನ್ ರೂಲ್ಸ್ಗಳು ಅದನ್ನ ಮೇಂಟೈನ್ ಮಾಡಿ, ತತ್ತಿ ಹೊಡೆಯೋದು, ಬಟ್ಟೆ ಬರೆಯೋದು, ನಾನು ನಿಮ್ಮ ಮುಖಾಂತರ ನಾವೆಲ್ಲರನ್ನೂ ನಾವು ರಿಕ್ವೆಸ್ಟ್ ಮಾಡ್ತಿದೀವಿ.
ಹ್ಮ್ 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 ಎಸ್ ಹಾಂ
ಆ ತತ್ತಿ ಹೊಡೆಯೋದು, ಟೊಮೆಟೊ ಹೊಡೆಯೋದು, ಲೈಕ್ ಬಟ್ಟೆ ಒರೆಯೋದು, ಮತ್ತೆ ಅಹಿತಕರ ಘಟನೆಗಳು ಮಾಡೋದು ಬಂದಲ್ಲಿ ದಯಮಾಡಿ ಯಾರು ಆ ರೀತಿ ಮಾಡಬಾರ್ದು.
ಹ್ಮ್ ಹ್ಮ್
ಹಾಗೂ ನಮ್ಮ ಊರಿನ ಹಬ್ಬ ಯಶಸ್ವಿಯಾಗಿ ನಾಡಿನಾದ್ಯಂತ ಎಲ್ಲರೂ ಇದೇ ರೀತಿ ನಾವು ಮಾಡ್ಬೇಕನ್ನೋ ಇಚ್ಛೆಯಲ್ಲಿ ನಾವು ಈ ಹಬ್ಬನ ಮಾಡಿ ತೋರ್ಸೋಣ ಅಂತೇಳಿ ಎಲ್ಲರಲ್ಲಿ ನಾನು ವಿನಂತಿ ಮಾಡಿಕೊಳ್ತಿದ್ದೆ.
ಹ್ಮ್ ಹ್ಮ್ ಆನಂದ್ ಅವರೇ, ನೀವು ಭಾಳ ವರ್ಷದಿಂದ ನೋಡ್ತಾ ಇದ್ರಿ ಹೋಳಿ ಹಬ್ಬ.
ನಮಸ್ತೆ
ಮೊದಲು ಹೇಗೆ ಮಾಡ್ತಾರೆ, ಈಗ ಹೇಗೆ ನಡೀತಾ ಇದೆ?
ಸರ್. 7 ವರ್ಷದಿಂದ ಎಲ್ಲ ಫ್ರೆಂಡ್ಸ್ ಕಲ್ತು ಮಾಡ್ತಾ ಇದ್ವಿ.
ಹ್ಮ್
ಇವೆಲ್ಲ ಸ್ವಂತ ಖರ್ಚಲ್ಲೇ ಮಾಡ್ತಾರೆ ಎಲ್ಲ ಹುಡುಗರು.
ಎಸ್ ಹಾಂ
ಈ ಸರಿ ಎಲೆಕ್ಷನ್ ಪ್ರೋಟೋಕಾಲ್ ಇರೋದ್ರಿಂದ ಕಾನೂನು ಚೌಕಟ್ಟಿನೊಳಗೆ ಮಾಡ್ತೀವಿ.
ಹಾಂ
ಯಾವುದೇ ರೀತಿಯ ರಾಜಕೀಯ ಮೂವ್ಮೆಂಟ್ಸ್ ಇರಲ್ಲ.
ಹ್ಞೂ ಹ್ಞೂ
ಎಲ್ಲರೂ ಬರ್ತಾರೆ, ಮಹಿಳೆಯರು ಭಾಗವಹಿಸ್ತಾರೆ.
ಹ್ಞೂ ಹ್ಞೂ ಅದೇ ಇಂಪಾರ್ಟೆಂಟ್ ಅದು
ಇವತ್ತು ಎಕ್ಸಾಮ್ ಇದೆ, ಅವರಿಗೆ ಮುಕ್ತ ಅವಕಾಶ. ಅವ್ರನ್ನ ಬಿಟ್ಟು ನಾವು ಅದನ್ನ ಬಿಟ್ಟು ನಾವು ವ್ಯವಸ್ಥೆ ಮಾಡ್ಕೊಳ್ತೀವಿ.
ಅವತ್ತು ಮಾಡ್ತಾರೆ.
ಸುತ್ತಮುತ್ತ ಅಂಗಡಿಗಳವ್ರಿಗೆಲ್ಲ ನಮ್ಮ ಸಂದೀಪ್ ಶಿವಮೊಗ್ಗ ಹೇಳ್ದಂಗೆ ತತ್ತಿ ಮತ್ತೆ ಬಟ್ಟೆ ಹರಿಯೋದನ್ನ ನಿಷೇಧ ಮಾಡ್ತೀವಿ.
ಹ್ಞೂ ಹ್ಞೂ ಹೌದೌದು. ಬರುತ್ತವ್ರೆ, ಏನು ಅನಿಸ್ತಾ ಇದೆ ನಿಮಗೆ?
ನಮಸ್ತೆ ಸರ್. ಈಗ ಕಲರ್ಸ್ ವಿತ್ ಕಾರಂಜಿ ಬಳಗದಿಂದ ಸುಮಾರು 7 ವರ್ಷದಿಂದ ನಾವು ಕೂಡ್ಲಿಗಿ ಸರ್ಕಲ್ನಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ.
ಹಾಂ
ಈ ಕಲರ್ಸ್ ವಿತ್ ಕಾರಂಜಿ ಬಳಗದಲ್ಲಿ ಅಲ್ಲಿ ಆಗ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಸಣ್ಣ ಮಕ್ಕಳು ಮತ್ತು ಈ ಮಹಿಳೆಯರು ಎಲ್ಲರೂ ಸೇರಿದಂತೆ, ಆಮೇಲೆ ವಿಶೇಷವಾಗಿ ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಎಲ್ಲಾ ಧರ್ಮದವರು ಸೇರಿ ಆಚರಣೆ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ, ಒಂದು ನಿರ್ಮಾಣವನ್ನ ನಾವು ಕಲರ್ಸ್ ವಿತ್ ಕಾರಂಜಿ ಬಳಗದಿಂದ ಆಯೋಜನೆ ಮಾಡ್ತಾ ಇದ್ದೀವಿ.
ಹಾಂ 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 ಹಾಂ
7 ವರ್ಷದಿಂದ ಸತತವಾಗಿ ಯಾವುದೇ ರೀತಿಯಾದ ಅಹಿತಕರ ಘಟನೆ ನಡಿಲಾರ್ದಂಗೆ ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ತುಂಬಾ ಚೆನ್ನಾಗಾಗಿದೆ.
ಹಾಂ
ಈ ವರ್ಷ ಕೂಡ ಈ ಕಲರ್ಸ್ ವಿತ್ ಕಾರಂಜಿ ಬಳಗದಿಂದ ಮತ್ತೆ ಆಯೋಜನೆ ಮಾಡ್ತಾ ಇದ್ದೀವಿ. ಬಹಳ ಹೆಮ್ಮೆಯಿಂದ ನಾವು ಹೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಸಾರ್ವಜನಿಕರು ಮತ್ತು ಇಲ್ಲಿರ್ತಕ್ಕಂಥ ಯುವಕರು ಇದರ ಸದುಪಯೋಗ ಪಡ್ಕೊಂಡು ನಮ್ಮ ಈ ಕಾರ್ಯಕ್ರಮವನ್ನ ಎಂಜಾಯ್ ಮಾಡಿಕೊಂಡು ಯಶಸ್ವಿ ಮಾಡಬೇಕು. ಹಾಗೆ ಈ ಕಾರ್ಯಕ್ರಮದಲ್ಲಿ ಬೇರೆ ರೀತಿಯಾದಂಥ ವರ್ತನೆಗಳು, ತತ್ತಿ ಹೊಡೆಯೋದು, ಈ ಬಟ್ಟೆ ಹರಿಯುವುದು, ಮತ್ತೆ ಬೇರೆ ರೀತಿಯಾದಂಥ ಕಾನೂನಿನ ವಿರುದ್ಧವಾಗಿ ನಡ್ತಕ್ಕಂಥ ಯಾವುದೇ ರೀತಿಯಾದಂಥ ಘಟನೆಗಳು ನಡಿಲಾರದಂತೆ ನಡ್ಕೊಂಡು ಕಾರ್ಯಕ್ರಮವನ್ನ ಶಾಂತಿ ರೀತಿಯಾಗಿ ನಡೆಸ್ಕೊಡ್ಬೇಕಂತೇಳಿ ನಿಮ್ಮ ಮುಖಾಂತರ ನಾವು ಎಲ್ಲ ನಮ್ಮ ಸಾರ್ವಜನಿಕರಿಗೆ ಕೇಳ್ತೀವಿ.
ಒಟ್ಟು ಶಾಂತಿಯಿಂದ ಆಗ್ಬೇಕು ಅಂತ ಹೇಳ್ತೀವಿ. Thank you, thank you.